ಇವತ್ತು ಯು ಟಿ ಗಾದ್ಮೇಲೆ ಸಾಯಂಕಾಲ ಎರಡ್ ಜೊತೆ ಇದೆ ಮನೆ ಮನೆಗೆ ಹೋಗಿ ಮತಯಾಚನೆ ಮಾಡ್ತಕ್ಕಂಥ ಕೆಲಸ ಮಾಡಿ ಪ್ರಾಮಾಣಿಕವಾಗಿ ನಾವು ಮಾಡಿರ್ತಕ್ಕಂಥ ಕೆಲಸ ಇವತ್ತು ಶಾಶ್ವತವಾಗಿ ವಿವರಣದಲ್ಲಿ ಪೂರ್ತಿ ಕುಡಿಯೋ ಪೂರ್ತಿ ಈಗ ಆಗಿರ್ತಕ್ಕಂಥ ಪೂರ್ತಿ ನಾವು ಮಾಡಿರ್ತಕ್ಕಂಥ ಕೆಲಸ ಎದೆ ಮುಟ್ಕೊಂಡು ಹೇಳ್ಬೇಕು ಎಲ್ಲ ಮತ್ತೆ ಯಾವ ಎಮ್ ಎಲ್ ಎ ಈಗ ಆಗಿರೋಲ್ ಎಲ್ಲ ಅಂತ ಹೇಳಿದ್ರು ಮುಂದೆ ನಾವು ಮಾಡ್ಕೊಡ್ತೀವಿ ಮಟ್ಟಿ ಪಂಚಾಯತ್ ನಮ್ಮ ಹೇಳ್ತಾ ನಮ್ಮ ಹೆಚ್ಚು ಮಾತು ಕೊಡ್ತಾ ಇದ್ದೀನಿ ಒಬ್ಬ ಪ್ರಸಿದ್ರೆ ವರ್ತ ಬಿಟ್ಟು ಯಾವ ಇವತ್ತಿಂದ ಅಲ್ಲ ಇಪ್ಪತ್ತರಿಸೋ

ಸಿ ಎಂ ಆರ್ ನಮ್ಮ ಎಂ ಪಿ ಮಕ್ಕಳ ನೋಡಿ ಹಂಗಾಗಿ ಇವತ್ತು ನಾವು ಏನೋ ಓಟ್ ನಮ್ಗೆ ಹೋಗೋದು ಕಮ್ಮಿ ಹೋಗೋದು ಆ ಓಟ್ ಕೂಡ ಇವತ್ತು ಗೊತ್ತಾಗ್ತಾ ನಾವು ಅವಾಗ ಒಂದಾಗಿರೋದು ನೂರಕ್ಕೆ ಸರ್ ನಾವು ಆದ್ರೆ ಅವ್ನಬಿಟ್ಟು ನಾವು ನಿದ್ದೆ ಮಾಡಂಗಿಲ್ಲ ಎಲ್ಲರೂ ಕಟ್ಬಿಟ್ಟು ಓಡಾಡ್ಬೇಕು ಜನ ಅದೇ ನಮ್ಮ ಆ ಎಲ್ಲರೂ ಓಡಾಡ್ಬೇಕು